ಕನಕಪುರ: ನಗರದ ಎಂ.ಜಿ. ರಸ್ತೆಯಲ್ಲಿರುವ ಚಾವಡಿ ಗರಡಿಯಲ್ಲಿ ಪ್ರತಿವರ್ಷದಂತೆ ಈ ಬಾರಿಯೂ "ಮಟ್ಟಿ ಪೂಜೆ" ನೆರವೇರಿಸಲಾಯಿತು. ಆಂಜನೇಯ ಸ್ವಾಮಿಗೆ ಪೂಜೆ ಸಲ್ಲಿಸಿದರು. ನಂತರ ಹಿರಿಯ ಕುಸ್ತಿಪಟುಗಳಿಗೆ ಸನ್ಮಾನ ಮಾಡಿ ಗೌರವಿಸಲಾಯಿತು.
ಕೊಡ್ಬೇಕಾ ಮಂಗಳಾರತಿ? ಮಾಡೋದು ಅಲ್ಲ, ಮಾಡೋದು ಮಾಡು.
ತಾಂಬೂಲ ಕೊಡಣ್ಣ.
ಆ ಜಾಗ ಬಿಡಪ್ಪ, ಇದು ಕಾಣಲಿ, ಮಟ್ಟಿ ಕಾಣಲಿ.
ಆಚೆ ಇಟ್ಬಿಡಿ.
ರಾಮಣ್ಣ.
ಎಲ್ಲ ಒಬ್ರು ಇಟ್ಕೊಳ್ಳಿ, ಒಬ್ರು ಇಟ್ಕೊಳ್ಳಿ.
ಅಕ್ಷತೆ ಇಲ್ಲ.
ಎಲ್ಲರಿಗೂ ನಾನು ಲಾಸ್ಟ್ ಟೈಮ್ ಕೂಡ ಬಂದಿದ್ದೆ. ಬಟ್ ಈ ಒಂದು ಅದ್ಭುತವಾದ ಒಂದು ಒಂದು ಸಮಾರಂಭ ಇದೆಯಲ್ಲ, ಸೊ ಕಣ್ ತುಂಬುವಂಥದ್ದು. ನಾವು ಜೀವನ ಇಡೀ ಹೊರಗಡೆ ಕಾಡಿನಲ್ಲಿ ಜೀವನ ಮಾಡಿ ಬಂದಂಥವ್ರು. ನಾವು ಈಗ ತಾನೇ ಈ ಸಮಾಜದಲ್ಲಿ ಒಂದು ಕೂಡ್ತಾ ಇದ್ದೀವಿ. ನಿಮ್ಮನ್ನೆಲ್ಲ ನೋಡಿ ನನಗೆ ತುಂಬ ಸಂತೋಷ ಆಗುತ್ತೆ. ಅದರಲ್ಲೂ ಕನಕಪುರದಲ್ಲಿ ಇಂತಹ ಒಂದು ಮಹಾನ್ ವ್ಯಕ್ತಿಗಳು ನೀವೆಲ್ಲ ಇದ್ದೀರಿ ಅಂದರೆ ಸೊ ಕಣ್ ತುಂಬಿಕೊಳ್ಳುವಂಥದ್ದು ಇದು. ಜೀವನದಲ್ಲಿ ನಾವು ಯಾವತ್ತೂ ಈ ಥರ ಮಾಡಿರಲಿಲ್ಲ, ನೋಡೂ ಇರಲಿಲ್ಲ. ಯಾಕಂದ್ರೆ ಲೈಫೆಲ್ಲ ಹೊರಗಡೆ ಕಳ್ಕೊಂಡ್ ಬಂದಿದ್ದೀವಿ. ಇವಾಗ ನಿಮ್ಮನ್ನು ನೋಡ್ತಾ ಇದ್ದೀವಿ, ನಿಮ್ದು ಕೂಡಬೇಕು ಅನ್ನೋ ನನ್ನ ಆಸೆ. ನೀವು ಕರೀರಿ ನಮ್ಮನ್ನು, ನಾವು ಹಾಜರಿರ್ತೀವಿ.
ಇಲ್ಲಿಮ್ಮ ಬನ್ನಿ ಚಂದ್ರು.
ನನ್ನ ಕಡೆಯಿಂದ ಫುಲ್ಲಾಗಿ ಸಪೋರ್ಟ್ ಮಾಡಿಕೊಡ್ತೀನಿ. ನಿಮಗೆ ಟ್ರೈನಿಂಗು ಯಾವ ಥರ ಹೋಗಬೇಕು, ಏನು ಮಾಡಬೇಕು ಅಂತ ಹೇಳ್ಕೊಡ್ತೀನಿ.
ಮಾರ್ಗದರ್ಶನ ಎಲ್ಲ ಕೊಡ್ತೀವಿ.
ನೀವು ಮಾರ್ಗದರ್ಶನ ಕೊಡ್ತೀನಿ, ಅದನ್ನು ನೀವು ಫಾಲೋಅಪ್ ಮಾಡಿ. ಇವತ್ತು ನಮ್ಮ ದೇಶ ಕಾಯಬೇಕು ಅಂತ ಹೇಳಿದರೆ ನಿಮ್ಮಂಥ ಯುವ ಪೀಳಿಗೆ ಆರ್ಮಿಗೆ ಸೇರಬೇಕು. ಸೇರಿದಾಗೆ ನಾವು ಹಿಂದೆ ಎಲ್ಲ ಏನು ರಾಜರ ಕಾಲದಲ್ಲಿ ಅವರವರ ಊರಿನಲ್ಲಿ ಅವರವರೇ ಕಾಪಾಡ್ಕೊತಾ ಇದ್ರು. ಬಟ್ ಇವತ್ತಿನ ಒಂದು ಸನ್ನಿವೇಶ ಏನಾಗಿದೆ ಅಂದರೆ, ದೇಶನ ನಾವು ಉಳಿಸ್ಕೋಬೇಕು, ನಮ್ಮ ಧರ್ಮನ ಉಳಿಸ್ಕೋಬೇಕು, ನಮ್ಮ ಹಿಂದುತ್ವನ ನಾವು ಕಾಪಾಡಬೇಕು ಅಂದರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ನಾವೆಲ್ಲ ಒಗ್ಗಟ್ಟಾದ್ರೇ ನಮ್ಮ ದೇಶ ಉದ್ಧಾರ ಆಗೋದು, ನಾವು ಸ್ಥಿರವಾಗಿದ್ದು ಈ ಮಕ್ಕಳುಗಳಿಗೆ ಒಂದು ನೆಕ್ಸ್ಟ್ ಜನ್ರೇಷನ್ಗೆ ಒಂದು ಮಾರ್ಗದರ್ಶನ ಆಗೋದು. ಇಲ್ಲಾಂದರೆ ದಯವಿಟ್ಟು ಈ ಜಾಗದಲ್ಲಿ ಹೇಳ್ತಾ ಇದ್ದೀನಿ, ನಾವೆಲ್ಲ ಗುಲಾಮರಾಗೋದು ಬೇಡ. ಗುಲಾಮರಾಗಬೇಡಿ, ಬನ್ನಿ ಮುಂದೆ ನಿಂತ್ಕೊಳ್ಳಿ, ನಿಂತ್ಕೊಂಡು ಹೋರಾಡಿ. ನಮ್ಮ ಧರ್ಮಕ್ಕೋಸ್ಕರ, ನಮ್ಮ ನೀತಿ ನಿಯಮ, ನಮ್ಮ ದೇಶಕ್ಕೋಸ್ಕರ ನಾವು ಹೋರಾಡಿದ್ರೇ ನಮಗೆ ಸಿಕ್ಕೇ ಸಿಗೋದು. ಹೋರಾಟ ಮಾಡಿ ನಾವು ಸ್ವತಂತ್ರ ತಗೊಂಡಿದ್ವಿ. ಇವತ್ತಿನ ಇದು ನೋಡ್ತಾ ಇದ್ದೀರಿ ನೀವು. ನಾನು ಕಾಶ್ಮೀರದಲ್ಲಿ ಹತ್ತು ವರ್ಷ ಇದ್ದೆ, ಐದು ವರ್ಷ ಜಮ್ಮು, ಐದು ವರ್ಷ ಶ್ರೀನಗರದಲ್ಲಿ ನಾನು ಸರ್ವಿಸ್ ಮಾಡಿದ್ದೀನಿ. ನಾವು ಅವತ್ತು ಕಣ್ಣೀರಿನಲ್ಲಿ ಕೈ ತೊಳಿತಾ ಇದ್ವಿ.
ನಾವು ಹೊರಗಡೆ ಹೋಗ್ಬೇಕಂದ್ರೆ ವಾಪಸ್ ಬರ್ತೀವಿ ಅಂತ ನಮಗೆ ಗ್ಯಾರಂಟಿ ಇರಲಿಲ್ಲ. ಬಟ್ ಇವತ್ತಿನ ಒಂದು ಇದರಲ್ಲಿ ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ನಾವು ಒಬ್ಬೊಬ್ಬರೇ ಇವತ್ತು ಕಾಶ್ಮೀರದಲ್ಲಿ ಕ ಇದರಲ್ಲಿ ತಿರುಗಾಡ್ತೀವಿ ಅಂತ ಹೇಳಿದರೆ ಅದಕ್ಕೆ ಶ್ರೀ ಮೋದಿಯವರ ಒಂದು ಕೃಪೆ ನಮ್ಮಲ್ಲಿರೋದ್ರಿಂದ ನಮ್ಮ ದೇಶ ಉಳ್ಕೊಂಡಿದೆ. ನೀವಲ್ಲಿ ನೋಡಬೇಕು ಒಂದ್ಸರಿ ಬೇಕಾದ್ರೆ ನೀವೆಲ್ಲ ನಾವು ಟೂರ್ ಆಗ್ತೀನಿ ಅಂತೇಳಿ ನಾನು ಕಾಶ್ಮೀರದಲ್ಲಿ ಎಂತೆಂಥ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ. ಅವತ್ತು ನೀ ನೋಡಿ ನೋಡಿ ನೀವಲ್ಲಿ ಹೇಗಿತ್ತು, ಇವತ್ತು ಹೇಗಿದೆ ಅನ್ನೋದನ್ನು. ಅರವತ್ತು ಪರ್ಸೆಂಟು ನಾವು ಹಿಂದೂಗಳಿದ್ವಿ, ಇವತ್ತು ಐದು ಪರ್ಸೆಂಟು ಇಲ್ಲ. ಹಿಂದೂಗಳನ್ನ ನರಸಂಹಾರ ಮಾಡಿದ್ದು ಕಾಶ್ಮೀರ ಪಂಡಿತರನ್ನ ಅರವತ್ತು ಪರ್ಸೆಂಟ್ ಪನ್ ಪಂಡಿತರನ್ನ ಅವರು ಜೀವ ಸಮಾಧಿ ಮಾಡಿದ್ದಾರೆ. ನೀವು ಉಳ್ಕೋಬೇಕು ಇಲ್ಲ ಮತಾಂತರ ಮಾಡಬೇಕು. ಇವತ್ತು ಅವರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ರು, ಈಗ ಅವರು ಉಸಿರಾಡ್ತಿದ್ದಾರೆ. ಆ ಒಂದು ಮೆಹಲ್ ನೀವು ನೋಡಿದ್ರೆ ಏನಂತೀರೋ, ಆ ಕಾಶ್ಮೀರ ಪಂಡಿತರು ಮಾಡಿರ್ತಕ್ಕಂಥ ಒಂದು ಮನೆಗಳಿದೆಯಲ್ಲ, ಸೀಸ್ ಮೆಹಲ್ ಅಂತ ಹೇಳ್ತೀವಿ, ರಾಜ್ ಮೆಹಲ್ ಥರ ಇದೆ, ಇವತ್ತೂ ಇದೆ ಅದು. ಆದರೆ ಏನು ಮಾಡ್ಕೊಳಕ್ಕಾಗ್ತಿಲ್ಲ, ಎಲ್ಲ ಮತಾಂತರ ಆಗ್ಬಿಟ್ಟಿದ್ದಾರೆ. ಕಣ್ಣಲ್ಲಿ ನೀರು ಬರುತ್ತೆ ಇವತ್ತು ನಾವು ಆ ಜಾಗ ನೋಡಿದರೆ. ನಾನು ಹೋದಾಗ ತೊಂಬತ್ತೇಳನೇ ಇಸ್ವಿಯಿಂದ ಹಿಡಿದು ನಾನು ಅಲ್ಲಿ ಸರ್ವಿಸ್ ಮಾಡಿದ್ದೀನಿ. ಬಟ್ ಇವತ್ತಿಗೂ ಆವತ್ತಿಗೂ ಜಮೀನ್ ಆಸ್ಮಾನ್ ಅಂತರ ಏನು ಹೇಳ್ತೀವಿ ನಾವು, ಆ ಒಂದಿದೆ. ನೀವೆಲ್ಲ ಒಟ್ಟುಗೂಡಿದ್ರೇ ನಾವು ನಮ್ಮ ಧರ್ಮನ, ನಮ್ಮ ಇದನ್ನು ನಾವು ಕಾಪಾಡ್ಕೊಳ್ಳಿಕ್ಕೆ ಅವಕಾಶ ಸಿಗುತ್ತೆ. ನೀವೆಲ್ಲ ಒಟ್ಟಾಗಬೇಕು. ನಾನು ನೋಡಿದ್ದೀನಿ, ಅದರಲ್ಲೂ ನಮ್ಮ ಒಂದು ಈ ಒಂದು ಪೀಳಿಗೆ ಏನಿದೆ ಅದಕ್ಕೆ ನಾವು ಸಹಾಯ ಮಾಡಬೇಕು ಅಂದರೆ ನಾವೆಲ್ಲ ಒಟ್ಟಿಗೆ ನಿಂತು ನಾವು ಇದನ್ನು ಮಾಡಬೇಕು, ಧರ್ಮನ ಉಳಿಸ್ಕೋಬೇಕು.
ಮಾಡಿ ತಗೋಣ, ಇರ್ಲಿ ತಗೋ, ಪರವಾಗಿಲ್ಲ ಬೇಕಾಗ್ವೆ.
ಸುತ್ತಾಡದೆ.
ಇನ್ನೂ ದಪ್ಪ.